ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಹಾಸನದಲ್ಲಿ ಯುವಕನಿಗೆ ಚೂರಿ ಹಾಕಿದ ಕೇಸ್ಗೆ ಬಿಗ್ twist ಸಿಕ್ಕಿದೆ. ನಿನ್ನೆ ಅರೆಸ್ಟ್ ಆದ ಆರೋಪಿ ಹುಡುಗಿ ಭವಾನಿ ತಾನ್ ಯಾಕೆ ಹಾಗೆ ಮಾಡಿದೆ ಅಂತ ಹೇಳಿದ್ದಾಳೆ. ಜೊತೆಗೆ ಅವನು ಗೆಳೆಯನಲ್ಲ, ಗೆಳತಿ ಅಂತೂ ನಾನು ಮೊದಲೇ ಅಲ್ಲ, ಅವನು ಇನಿಯನೂ ಅಲ್ಲ ಅಂತ ಹೊಸ twist ಕೊಟ್ಟಿದ್ದಾಳೆ. ಹಾಗಾದ್ರೆ arrest ಆಗಿರುವ ಚೂರಿ ಹುಡುಗಿ ಹೇಳಿದ್ದೇನು ಅಂತ ನಿಮಗೆ ಹೇಳ್ತೀವಿ ನೋಡಿ. ಹಾಸನದಲ್ಲಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಮನುಕುಮಾರ್ ಎಂಬ ಹುಡುಗನಿಗೆ ಅವನ ಪ್ರೇಯಸಿ ಚಾಕು ಹಾಕಿದ್ದು, ಅವನು ಆಸ್ಪತ್ರೆಗೆ ದಾಖಲಾಗಿರೋ ಸುದ್ದಿ ಸಾಕಷ್ಟು ಸದ್ದು ಮಾಡಿದೆ. ಈಗಾಗಲೇ ಪೊಲೀಸರು ಆರೋಪಿ ಹುಡುಗಿಯನ್ನ ಬಂಧಿಸಿ ಜೈಲ್ಗೆ ಹಾಕಿದ್ದಾರೆ. ಆದರೆ ಈಗ ಈ ಪ್ರಕರಣಕ್ಕೆ ಒಂದು ತಿರುವು ಸಿಕ್ಕಿದೆ. ಆರೋಪಿ ಭವಾನಿ ನಾನು ಯಾಕೆ ಹೀಗೆ ಮಾಡಿದೆ ಅಂತ ಹೇಳ್ಕೊಂಡಿದ್ದಾಳೆ. ಭವಾನಿ ಪೊಲೀಸರಿಗೆ ವಾಟ್ಸಾಪ್ ಮೆಸೇಜ್ ಕಳಿಸಿದ್ದಾಳೆ. ಅವನಿಗೂ ನನಗೂ ಮದುವೆ ಆಗಿದೆ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕಳಿಸಿದ್ದೀನಿ. ನನ್ನ ಜೊತೆ ಮದುವೆ ಆಗಿ ಮನು ತುಂಬ ಹುಡುಗಿರ್ ಜೊತೆ ಅಫೇರ್ ಇಟ್ಕೊಂಡಿದ್ದ. ಮೊನ್ನೆನೂ ಪಾರ್ಟಿಗೆ ಹುಡುಗಿಯನ್ನ ಕರ್ಕೊಂಡು ಹೋಗಿದ್ದ, ಅದು ಗೊತ್ತಾಗಿ ನಾನು ಹೋಗಿ ಜಗಳ ಮಾಡಿದ್ದು. ಅವ್ರ ಮನೆಯಲ್ಲಿ ಎಲ್ಲರೂ ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ನ್ಯಾಯ ಕೊಡಿಸಿ ಅಂತ ಭವಾನಿ ಪೊಲೀಸರಿಗೆ ಮೆಸೇಜ್ ಹಾಕಿದ್ದಾಳೆ. ಇಷ್ಟು ಮಾತ್ರ ಅಲ್ಲ, ಭವಾನಿ ಮತ್ತು ಮನುಕುಮಾರ್ ಮದುವೆ ಆಗಿರೋ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೂಡ ಕಳಿಸಿದ್ದಾಳೆ. ಇನ್ನು ನಿನ್ನೆ ಭವಾನಿಯನ್ನ ಬಂಧಿಸಿದ್ದ ಬಡಾವಣೆ ಠಾಣೆ ಪೊಲೀಸರು ವಿಚಾರಣೆ ನಡೆಸಿ ನಿನ್ನೆ ರಾತ್ರಿಯೇ ನಾಲ್ಕನೇ ಜೆಎಂಎಫ್ಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ನಂತರ ಈಕೆಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ನ್ಯಾಯಾಧೀಶರು ಆದೇಶ ನೀಡಿದ್ರು. ನಿನ್ನೆ ತಡರಾತ್ರಿಯೇ ಭವಾನಿಯನ್ನ ಸಂತೆಪೇಟೆಯಲ್ಲಿರುವ ಜಿಲ್ಲಾ ಕಾರಾಗೃಹಕ್ಕೆ ಕಳಿಸಲಾಗಿದೆ. ಆದರೆ ಈ ಪ್ರಕರಣಕ್ಕೆ ಯುವತಿ ಹೇಳಿಕೆ ಸ್ಫೋಟಕ ತಿರುವು ಕೊಟ್ಟಿದೆ. ಆರೋಪಿ ಭವಾನಿ ಪೊಲೀಸರಿಗೆ ಮೆಸೇಜ್ ಮಾಡಿರುವ ಸ್ಕ್ರೀನ್ ಶಾಟ್ ಹಾಗೂ ಕೆಲ ದಾಖಲೆಗಳು ವೈರಲ್ ಆಗ್ತಿವೆ. ಮನುಕುಮಾರ್ಗೂ ನನಗೂ ಮದುವೆ ಆಗಿದೆ, ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಇಬ್ಬರು ನೋಂದಣಿ ಮಾಡಿಸಿಕೊಂಡಿದ್ದೇವೆ, ನನಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡಿದ್ದಾಳೆ. ಇನ್ನು ಮದುವೆ ಸರ್ಟಿಫಿಕೇಟ್ ಬಹಿರಂಗಗೊಳಿಸಿ ಯುವಕನ ವಿರುದ್ಧ ಭವಾನಿ ಆರೋಪ ಮಾಡಿದ್ದಾಳೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೈದಕ್ಕೆ ವಿವಾಹ ನೋಂದಣಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ನವೆಂಬರ್ ಹತ್ತಕ್ಕೆ ವಿವಾಹ ನೋಂದಣಿ ಆಗಿರೋ ಬಗ್ಗೆ ಕೂಡ ದಾಖಲೆ ಬಿಡುಗಡೆ ಮಾಡಿದ್ದಾಳೆ ಭವಾನಿ. ಆತ ನನ್ನೊಂದಿಗೆ ಮದುವೆಯಾಗಿ ತುಂಬಾ ಹುಡುಗಿರ್ ಜೊತೆ ಅಫೇರ್ ಇಟ್ಕೊಂಡಿದ್ದ, ಹೊಸ ವರ್ಷದ ಪಾರ್ಟಿಗೂ ಹುಡುಗಿಯನ್ನ ಕರ್ಕೊಂಡು ಹೋಗಿದ್ದ, ಅದು ಗೊತ್ತಾಗಿಯೇ ನಾನಲ್ಲಿಗೆ ಹೋಗಿ ಜಗಳ ಮಾಡಿದ್ದು ಅಂತ ಭವಾನಿ ಹೇಳಿದ್ದಾಳೆ. ಆದ್ರೆ ಬರೀ ಜಗಳ ಆಡೋಕೆ ಹೋದವಳು ಚಾಕು ಯಾಕೆ ತಗೊಂಡು ಹೋದ್ಲು? ಚಾಕು ತೋರಿಸಿ ಹೆದರಿಸೋ ಪ್ಲಾನ್ ಏನಾದರೂ ಇತ್ತಾ ಅಥವಾ ಚುಚ್ಚಲೇಬೇಕು ಅಂತ ಡಿಸೈಡ್ ಮಾಡಿ ಹೋಗಿದ್ಲಾ? ಈ ಬಗ್ಗೆ ಪೊಲೀಸ್ ತನಿಖೆಯಿಂದಲೇ ಗೊತ್ತಾಗಬೇಕು. ಇನ್ನು ಈ ಪ್ರಕರಣ ಏನು ಅಂತ ಹೇಳ್ತೀವಿ ನೋಡಿ. ಇವನು ಮನುಕುಮಾರ್, ಇವಳು ಭವಾನಿ, ಇಬ್ಬರೂ ಕೂಡ ಹಾಸನ ತಾಲೂಕಿನ ಎ ಗುಡುಗನಹಳ್ಳಿ ಗ್ರಾಮದವರು. ಒಂದೇ ಊರು ಇದ್ದಿದ್ರಿಂದ ಇಬ್ಬರಿಗೂ ಎಂಟು ವರ್ಷಗಳಿಂದ ಪರಿಚಯ ಇತ್ತು. ಇಬ್ರು ಸ್ಕೂಲ್ ಡೇಸಿಂದಾನೂ ಫ್ರೆಂಡ್ಸ್. ಈ ಫ್ರೆಂಡ್ಶಿಪ್ ಪ್ರೀತಿಗೆ ಟರ್ನ್ ಆಗಿ ಇಬ್ರು ಪ್ರೀತಿಸ್ತಾ ಇದ್ರು ಅಂತಾನೂ ಹೇಳ್ತಾ ಇದ್ದಾರೆ. ಮನುಕುಮಾರ್ಗೆ ಇಪ್ಪತ್ತೈದು ವರ್ಷ, ಇಬ್ರು ಡಿಪ್ಲೊಮಾ ಓದ್ತಾ ಇದ್ರು ಅಂತ ಗೊತ್ತಾಗಿದೆ. ಇವರಿಬ್ಬರ ಪ್ರೀತಿ ಮನೆಯವರಿಗೆ ಗೊತ್ತಿತ್ತು ಅನ್ಸುತ್ತೆ. ಅದಕ್ಕೆ ಭವಾನಿ ಮನುಕುಮಾರ್ ಮನೆಗೆ ಯಾವಾಗ್ಲೂ ಬರ್ತಾ ಇದ್ಲಂತೆ ಅಂತ ಪೊಲೀಸ್ ಎಫ್ I ಆರ್ನಲ್ಲಿದೆ. ಯಾವಾಗ ಮನುಕುಮಾರ್ ಭವಾನಿಗೆ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯ್ತೋ ಪೋಷಕರು ಅಂದ್ರೆ ಮನುಕುಮಾರ್ ಪೋಷಕರು ಗಲಾಟೆ ಮಾಡಿದ್ದಾರೆ. ನೀನ್ ನೋಡ್ಕೊಂಡಿರೋ ಹುಡುಗಿ ಭವಾನಿ ಬೇಡ ಕಣಪ್ಪ ಅಂತ ಮನುಕುಮಾರ್ ತಂದೆ ತಾಯಿ ಹೇಳಿದ್ರಂತೆ. ಮನುಕುಮಾರ್ ಹಾಸನಲ್ಲಿ ಹಾರ್ಡ್ವೇರ್ ಮತ್ತು ಪ್ಲೈವುಡ್ ಅಂಗಡಿಯನ್ನ ಇಟ್ಕೊಂಡಿದ್ದಾನೆ. ಅಪ್ಪ ಅಮ್ಮ ಹೇಳಿದ್ಮೇಲೆ ಏನಕ್ಕೆ ಇವಳ ಜೊತೆ ದೋಸ್ತಿ ಇಟ್ಕೋಬೇಕು ಅಂತ ಭವಾನಿಯನ್ನ ಅವಾಯ್ಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಮ್ಮ ಅಂದ್ರೆ ಮನುಕುಮಾರ್ಗೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ಅಮ್ಮ ಹೇಳಿದ ಹಾಗೆ ಮನುಕುಮಾರ್ ಕೇಳ್ತಾ ಇದ್ನಂತೆ ಅನ್ನಲಾಗಿದೆ. ಅದಕ್ಕೆ ತಾಯಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಬೇಕು ಇದೆಲ್ಲ ಪ್ರೀತಿ ಅಂತಾನೋ ಏನೋ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಭವಾನಿ ಜೊತೆ ಮಾತಾಡ್ತಾ ಇರಲಿಲ್ಲ, ಅವಳು ಫೋನ್ ಮಾಡಿದ್ರು ಪಿಕ್ ಮಾಡ್ತಾ ಇರಲಿಲ್ಲ. ಏನಿವನು ಈ ಥರ ಚೇಂಜ್ ಆಗ್ಬಿಟ್ನಲ್ಲ ಅಂತ ಭವಾನಿ ಫುಲ್ ರೊಚ್ಚಿಗೆದ್ದಿದ್ಲು. ಮನುಕುಮಾರ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಹಾಸನದ ಬಿ ಎಂ ರೋಡ್ನಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಫ್ರೆಂಡ್ಸ್ ಜೊತೆ ಯಾವುದೋ ಕಾರ್ಯಕ್ರಮ ನೋಡೋಕ್ಕೆ ಹೋಗಿದ್ನಂತೆ. ಹೋಗೋಕ್ಕೂ ಮುಂಚೆ ರಸಮಂಜರಿ ಕಾರ್ಯಕ್ರಮ ಇದೆ, ತನ್ನ ಅಣ್ಣನಿಗೂ ಕರೆದಿದ್ದಾನೆ, ಬಾ ನೋಡ್ಕೊಂಡು ಬರೋಣ ಹೋಗೋಣ ಅಂತ. ಆಗ ಅಣ್ಣ ಆದವನು ನಿನ್ನ ಜೊತೆಗೆ ಬರೋಕ್ಕಾಗಲ್ಲ, ನನ್ನ ಬೇರೆ ಏನೋ ಪ್ಲಾನ್ಸ್ ಇದೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನೀನು ಹೋಗ್ಬಾ ಅಂತ ಹೇಳಿದ್ನಂತೆ. ಅದಕ್ಕೆ ಮನು ಹೇಗಿದ್ರು ಅಣ್ಣ ಬರ್ತಾ ಇಲ್ವಲ್ಲ, ಸೊ ಫ್ರೆಂಡ್ಸ್ ಜೊತೆ ಹೋದ್ರಾಯ್ತು ಅಂತ ರಸಮಂಜರಿ ಕಾರ್ಯಕ್ರಮ ನೋಡೋಕ್ಕೆ ಹೋಗಿದ್ದಾನೆ ಅಂತ ಹೇಳಲಾಗಿದೆ. ಇದು ಮನು ವರ್ಷನ್. ಆದರೆ ಭವಾನಿ ಹೇಳ್ತಾ ಇರೋದೇ ಬೇರೆ. ಮನು ಫ್ರೆಂಡ್ಸ್ ಜೊತೆ ಹೋಗಿರ್ಲಿಲ್ಲ, ಹುಡುಗಿರ್ ಜೊತೆ ಹೋಗಿದ್ದ ಅಂತ. ಅವನು ಹುಡುಗಿರ್ ಜೊತೆ ಹೋಗಿರೋ ವಿಷಯ ಗೊತ್ತಾಗಿನೇ ನಾನು ಹೋಟೆಲ್ ಹತ್ರ ಬಂದಿದ್ದು. ಇದಕ್ಕೂ ಮುಂಚೆ ಮನುಗೆ ತುಂಬಾ ಸಲ ಫೋನ್ ಮಾಡಿದೆ, ಅವನು ಫೋನ್ ಪಿಕ್ ಮಾಡಲಿಲ್ಲ. ಥರ್ಟಿ ಫಸ್ಟ್ ನೈಟ್ಗೆ ಕಂಟಿನ್ಯೂಸ್ಲಿ ಫೋನ್ ಮಾಡ್ತಾನೆ ಇದ್ದೆ ಅಂತ ಭವಾನಿ ಹೇಳಿದ್ದಾಳೆ. ಆದರೆ ಮನು ತನ್ನ ತಾಯಿ ಹೇಳಿದ್ಮೇಲೆ ಅವಳಿಂದ ದೂರ ಆಗೋಕೆ ಟ್ರೈ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಯಾಕೆ ಇವಳು ಭವಾನಿ ಇಷ್ಟೊಂದ್ಸಲ ಫೋನ್ ಮಾಡ್ತಾ ಇದ್ದಾಳಲ್ಲ ಅಂತ ಹೆದರ್ಕೊಂಡು ಮನು ಏನ್ ಮಾಡಿದ್ದಾನಂದ್ರೆ ಅಣ್ಣನಿಗೆ ಫೋನ್ ಮಾಡಿದ್ದಾನೆ. ಅಣ್ಣ, ಭವಾನಿ ಯಾಕೋ ತುಂಬಾ ಫೋನ್ ಮಾಡ್ತಾ ಇದ್ದಾಳೆ, ನೀನ್ ಎಲ್ಲೇ ಇದ್ರೂ ಹೋಟೆಲ್ ಹತ್ರ ಬಂದ್ಬಿಡು ಅಂತ ಹೇಳಿ ಅಣ್ಣನನ್ನ ಹೋಟೆಲ್ ಹತ್ರ ಕರೆಸ್ಕೊಂಡಿದ್ದಾನೆ. ಆದ್ರೆ ಅಣ್ಣ ಬರೋಕ್ಕೂ ಮುಂಚೆನೆ ಭವಾನಿ ಹೋಟೆಲ್ ಹತ್ರ ಬಂದು ನಿಂತ್ಕೊಂಡಿದ್ಲು. ತಡರಾತ್ರಿ ಹನ್ನೆರಡುವರೆಗೆ ಹೋಟೆಲ್ ಹತ್ರ ಬಂದು ನಿಂತ್ಕೊಂಡಿರೋದು ಭವಾನಿ. ಆದ್ರೆ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ಯಾ, ಏನಕ್ಕೆ ಹೋಗ್ತಾ ಇದ್ಯಾ ಅಂತ ಅವಳಿಗೆ ಅವಳ ಅಪ್ಪ ಅಮ್ಮನೂ ಕೇಳಿರ್ಬೋದು. ಆದ್ರೆ ಅಪ್ಪ ಅಮ್ಮನ ಮಾತು ಕೇಳದೆ ಬೇರೆ ಯಾರೋ ಹುಡುಗಿ ಜೊತೆ ಮನುಕುಮಾರ್ ಹೋಗಿರೋ ವಿಷಯ ಕೇಳಿ ಒಳಗೊಳಗೆ ಕುದೀತಾ ಇದ್ದ ಭವಾನಿ ಪಾರ್ಟಿ ನಡೀತಾ ಇದ್ದ ಖಾಸಗಿ ಹೋಟೆಲ್ ಹತ್ರ ಬಂದಿದ್ದಾಳೆ. ಖಾಸಗಿ ಹೋಟೆಲ್ನ ಗೇಟ್ ಹತ್ರ ಯಾರ ಹತ್ರನೂ ಎಂಟ್ರಿ ಬ್ಯಾಂಡ್ ತಗೊಂಡು ಸೀದಾ ಹೋಟೆಲ್ ಒಳಗಡೆ ಹೋಗಿದ್ದಾಳೆ. ಅಷ್ಟೊತ್ತಿಗೆ ಮನುಕುಮಾರ್ ಪ್ರೋಗ್ರಾಮ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದ.
ಮನುಕುಮಾರ್ನನ್ನ ನೋಡಿದ ಕೂಡಲೇ ಏನಕ್ಕೆ ಫೋನ್ ಪಿಕ್ ಮಾಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈತಾ ಇದ್ಲಂತೆ. ಅಲ್ಲದೆ ಭವಾನಿ ಮನುಕುಮಾರ್ ಫೋನ್ ಕಿತ್ಕೊಂಡು ಹೊಡೆದು ಹಾಕಿದ್ದಾಳೆ. ಆಗ ಏನಕ್ಕೆ ನನ್ನ ಮೊಬೈಲ್ ಹೊಡೆದಾಕ್ತಾ ಇದೀಯಾ ಅಂತ ಜಗಳ ಮಾಡಿಕೊಂಡು ಭವಾನಿ ಹತ್ರ ಮುಂದೆ ಬಂದು ಮನು ನಿಂತ್ಕೊಂಡಾಗ ಮನುಕುಮಾರ್ ಫ್ರೆಂಡ್ಸ್ ಜಗಳ ಬಿಡಿಸೋಕೆ ಟ್ರೈ ಮಾಡಿದ್ದಾರೆ. ಆದರೆ ಮೊದಲೇ ಪ್ಲಾನ್ ಮಾಡಿಕೊಂಡು ಬಂದಿದ್ದ ಭವಾನಿ, ಅಂದರೆ ಮೊದಲೇ ಕೊಲೆ ಮಾಡೋದಕ್ಕೆ ಡಿಸೈಡ್ ಮಾಡಿಕೊಂಡು ಜೇಬಲ್ಲಿ ಚಾಕು ಇಟ್ಕೊಂಡು ಬಂದಿದ್ಲು ಅಂತ ಪೊಲೀಸ್ ಎಫ್ I ಆರ್ನಲ್ಲಿದೆ. ಭವಾನಿ ಚಾಕು ತೆಗೆದು ಮನುಕುಮಾರ್ನ ಎಡಗೈ ಮತ್ತು ಹೊಟ್ಟೆಗೆ ಚುಚ್ಚಿಬಿಟ್ಟಿದ್ದಾಳೆ ಅಂತ ಪೊಲೀಸ್ ಎಫ್ I ಆರ್ನಲ್ಲಿದೆ. ಚಾಕುವಿನಿಂದ ಚುಚ್ಚಿದ ತಕ್ಷಣ ಮನುಕುಮಾರ್ರನ್ನ ಹಾಸನದ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅವ್ರದ್ದು ಆಪರೇಷನ್ ಆಗಿದೆ. ಸದ್ಯ ಅವರು ಚೇತರಿಸಿಕೊಳ್ತಾ ಇದ್ದಾರೆ. ಕೆ ಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಭವಾನಿ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿತ್ತು. ಅವಳನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಒಟ್ನಲ್ಲಿ ಹುಡುಗಿ ಜೊತೆ ತಿರುಗ್ತಾ ಇದ್ದಾನೆ, ಹುಡುಗಿರ್ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ಭವಾನಿ ಈ ರೀತಿ ಹಲ್ಲೆ ಮಾಡಿದ್ದಾಳೆ ಅಂತ ಆರೋಪಿಸಲಾಗಿದೆ. ಆದ್ರೆ ಈಗ ಭವಾನಿ ಹೇಳ್ತಿರೋದು ನಿಜ ಆದ್ರೆ ಮನುಕುಮಾರ್ ಮತ್ತು ಭವಾನಿ ಮದುವೆ ಆಗಿರೋದು ಮನುಕುಮಾರ್ ತಂದೆ ತಾಯಿಗೆ, ಅಣ್ಣನಿಗೆ ಗೊತ್ತಿರ್ಲಿಲ್ವಾ? ಮನುಕುಮಾರ್ ಅಪ್ಪ ಅಮ್ಮ ತನ್ನ ಮಗ ಯಾಕೆ ಮದುವೆ ಆಗಿಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಮನು ಪೋಷಕರು ಯಾಕೆ ವಿರೋಧ ಮಾಡಿದ್ರು? ಮನುಕುಮಾರ್ ಮತ್ತು ಭವಾನಿ ಮದುವೆ ಆಗಿರೋದು ಬಚ್ಚಿಟ್ಟಿದ್ರಾ? ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಇವರಿಬ್ರು ರಿಜಿಸ್ಟರ್ ಮ್ಯಾರೇಜ್ ಏನಾದರೂ ಆಗಿದ್ರಾ? ಅಥವಾ ಪೋಷಕರು ಏನಾದರೂ ಮನುಕುಮಾರ್ಗೆ ಭವಾನಿಯನ್ನ ಬಿಟ್ಬಿಡು ಅಂತ ಒತ್ತಡ ಏನಾದರೂ ಹಾಕಿದ್ರಾ? ಇದರಿಂದ ಅಂದ್ರೆ ಈ ಒತ್ತಡದಿಂದಾಗಿ ಮನುಕುಮಾರ್ ಭವಾನಿಯಿಂದ ದೂರ ಆಗೋಕೆ ಪ್ರಯತ್ನ ಪಡ್ತಾ ಇದ್ನಾ? ಇದರಿಂದ ಕೋಪ ಮಾಡಿಕೊಂಡು ಭವಾನಿ ಈ ರೀತಿಯ ಘಟನೆ ಮಾಡಿದ್ಲಾ? ಅಂದ್ರೆ ಈ ಕೃತ್ಯ ಎಸಗಿದ್ಲಾ? ಇಂತಹ ಹಲವಾರು ಪ್ರಶ್ನೆಗಳು ಈ ಪ್ರಕರಣದಲ್ಲಿ ಕಾಡ್ತಾ ಇವೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಪೊಲೀಸರ ತನಿಖೆಯಿಂದ ಮಾತ್ರ ಉತ್ತರ ಸಿಗೋಕೆ ಸಾಧ್ಯ. ಈ ಬಗ್ಗೆ ಮನುಕುಮಾರ್ ತಾಯಿ ಜಯಲಕ್ಷ್ಮಿ ಮಾತಾಡಿ, ನನ್ನ ಮಗ ನನಗೆ ಹೇಳ್ತಾನೆ ಇದ್ದ, ನೋಡಮ್ಮ ಭವಾನಿ ನನಗೆ ಫೋನ್ ಮಾಡ್ತಾನೆ ಇದ್ದಾಳೆ, ನಾನು ಬೇಡ ಅಂದ್ರೂ ಕೇಳ್ತಾನೆ ಇಲ್ಲ, ನೀನು ಹೇಳಿದ ಮಾತು ಕೇಳಕ್ಕಿಲ್ಲ ಅಂತೀಯಾ ನೋಡಮ್ಮ ಅಂತ ಹೇಳಿದ್ದ. ಆಮೇಲೆ ಅವನೇ ಮಾತಾಡ್ತಾನೆ ಅಂತ ನಾನೂ ಸುಮ್ಮನಾಗಿದ್ದೆ. ಅವನು ನನಗೆ ಎಷ್ಟೋ ಸಲ ನೀನು ಮಾತಾಡಮ್ಮ ಮಾತಾಡಮ್ಮ ಅಂತ ಹೇಳ್ತಾನೆ ಇದ್ದ. ಅವಳು ಫೋನ್ ಮಾಡಿದಾಗ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಆಗ ನಾನು ಬೇಡ ಬಿಡಪ್ಪ, ಏನು ಮಾತಾಡಬೇಡ, ಬೈಬೇಡ ಅಂತ ಹೇಳಿದ್ದೆ. ಆಗ ಸುಮ್ಮನಾಗಿದ್ದ ಅಂತ ತಾಯಿ ಜಯಲಕ್ಷ್ಮಿ ಈಗ ಕಣ್ಣೀರು ಹಾಕ್ತಾ ಇದ್ದಾರೆ. ಅಣ್ಣ ತನುಕುಮಾರ್ ಕೂಡ ಮಾತಾಡಿದ್ದಾರೆ. ಮನುಕುಮಾರ್ ಹೋಟೆಲ್ ಒಳಗಡೆ ಹೋಗಿದ್ದ ವಿಷಯ ಗೊತ್ತಾಗಿ ಭವಾನಿ ಹನ್ನೊಂದು ಗಂಟೆಯಿಂದ ಹೊರಗಡೆ ಕಾಯ್ತಾ ನಿಂತ್ಕೊಂಡಿದ್ಲು. ಆಮೇಲೆ ಚಾಕು ಚುಚ್ಚಿರೋದು. ಇಬ್ಬರ ಮಧ್ಯೆ ಏನ್ ಜಗಳ ಆಗಿದೆಯೋ ನನಗೆ ಗೊತ್ತಿಲ್ಲ. ಅಷ್ಟೊತ್ತಲ್ಲಿ ಒಬ್ಳೇ ಬಂದಿದ್ಲು, ನಾವು ಅಲ್ಲೇ ಇದ್ವಿ, ಏನ್ ವಿಚಾರಕ್ಕೆ ಚುಚ್ಚಿದ್ದಾಳೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಮನುಕುಮಾರ್ಗೆ ಆಪರೇಷನ್ ಆಗಿದೆ, ಈಗ ಚೇತರಿಸಿಕೊಳ್ತಿದ್ದಾರೆ ಅಂತ ಕೂಡ ಹೇಳಿದ್ದಾರೆ, ರಿಕವರ್ ಆಗ್ತಿದ್ದಾರೆ. ಹೋಟೆಲ್ ಒಳಗಡೆ ಹೋಗೋದಕ್ಕೆ ಭವಾನಿಗೆ ಪರ್ಮಿಷನ್ ಇರಲಿಲ್ಲ. ಮನುಕುಮಾರ್ ಜೊತೆ ಮಾತಾಡ್ತಾ ಮಾತಾಡ್ತಾ ಚಾಕು ಚುಚ್ಬಿಟ್ಟಿದ್ದಾಳೆ. ನಾವು ಬಿಡ್ಸೋಕೆ ಟ್ರೈ ಮಾಡ್ತಾ ಇದ್ವಿ, ಅಷ್ಟರಲ್ಲೇ ಚುಚ್ಬಿಟ್ಲು. ಚಾಕು ಚುಚ್ಚಿದ ನಂತರ ಎಲ್ಲಿ ತನಗೆ ಪೊಲೀಸರು ಅರೆಸ್ಟ್ ಮಾಡಿಬಿಡ್ತಾರೋ ಅಂತ ಪೊಲೀಸರು ಬರೋವಷ್ಟರಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ಲು ಅಂತ ತನುಕುಮಾರ್ ಆರೋಪಿಸಿದ್ದಾರೆ.
ಒಟ್ನಲ್ಲಿ ಈಗಾಗಲೇ ಭವಾನಿಯನ್ನ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ದಾರೆ. ಸದ್ಯ ಭವಾನಿ ಸಂತೆಪೇಟೆ ಜೈಲಲ್ಲಿದ್ದಾಳೆ. ಭವಾನಿ ಮತ್ತೆ ಮನುಕುಮಾರ್ ಪರಸ್ಪರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ತಪ್ಪಿತಸ್ಥರು ಯಾರಿದ್ದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು. ಏನೇ ಇದ್ರೂ ಯಾರೇ ಇದ್ರೂ ಕಾನೂನು ಕೈಗೆತ್ತಿಕೊಳ್ಳೋದು ತಪ್ಪು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ.